ಎಲ್ಲರೂ ನಮಸ್ತೆ. ಇವಾಗಲೇ ನಮ್ಮ ಅಕ್ಕವರು ಒಂದು ನಿನ್ನೆ ಒಂದು ವಿಡಿಯೋ ಬೆಳಿಗ್ಗೆ ಜಾವ ಒಂದು ವಿಡಿಯೋ ಹರಿಬಿಟ್ಟಿದ್ದಾರೆ. ಅಂದ್ರೆ ಆರನೇ ತಾರೀಕು ಆರು ಆ ಒಂದು ಎರಡ್ ಸಾವಿರ ಇಪ್ಪತ್ನಾಲ್ಕು ನಮಗೆ ಯಾರೂ ಇಲ್ಲ ಎಂಬುದು. ಇವರ ಮೇಲೆ ಧರ್ಮಸ್ಥಳ ಟೀಮು ಡಿ ಗ್ರೂಪಿನವರು ಅಟ್ಯಾಕ್ ಮಾಡ್ಲಿಕ್ಕೆ ಬಂದಿರೋದು. ಅದು ಪವರ್ ಟಿವಿಯ ಮೇಲೆ ದೂರು ಕೊಟ್ಟರು, ಬಾಗೇಪಲ್ಲಿ ಠಾಣೆಯಲ್ಲಿ ದೂರು ಕೊಟ್ಟರು, ಹಿಂಪಡಿಬೇಕು. ಅದು ಅಲ್ಲ, ಅವರಿಗೆ ಒಂದು ನಷ್ಟ ಪರಿಹಾರ ಐದು ಲಕ್ಷ ಕೊಡ್ಬೇಕಂತ ನಾವು ಇವರಿಗೆ ಬೆದರಿಕೆ ಆಗ್ತಾ ಇದ್ರು. ಐದನೇ ತಾರೀಕು ಆರನೇ ತಾರೀಕು ಬೆಳಿಗ್ಗೆ ಜಾವ ಆ ಎರಡೂವರೆ ಗಂಟೆಗೆ ಮನೆಗೆ ಬಂದು ಕಲ್ಲು ಕಲ್ಲು ಬಿಸಾಕೋದು, ಡೋರ್ಗೆ ಹೊಡೆಯೋದು, ಇಲ್ಲಿ ಬೆಂಕಿ ಹಾಕ್ತೇವೆ ಅಂತ ಹೇಳೋದು, ಇದೆಲ್ಲ ಆಗ್ತಾ ಇತ್ತು. ಇದರ ವಿಷಯವಾಗಿ ನಾವು ಹೋರಾಟ ಕೈ ಜೋಡಿಸಿದೀವಿ. ಅವರಿಗೆ ಎಲ್ಲಾ ಸಹಕಾರವನ್ನು ಕೊಟ್ಟು ಕಾನೂನು ಪ್ರಕಾರವಾಗಿ ಯಾವುದೇ ನೋವಿಲ್ಲ ಅವರಿಗೆ. ನಿನ್ನೆ ರಾತ್ರಿ ಆರನೇ ತಾರೀಕು ಸಾಯಂಕಾಲ ಹೊತ್ತಿಗೆ ತಿರ್ಗಾ ಒಂದು ಆರು ಏಳು ಜನರ ಮೇಲೆ ಎಫ್ ಐ ಆರ್ ಆಗಿದೆ. ಅದು ಕಾನೂನು ಪ್ರಕಾರವಾಗಿ ಎಲ್ಲಾ ಕ್ರಮಗಳನ್ನು ಸರ್ಕಾರ ಕೈಗೊಳ್ತಾ ಇದೆ, ಎಲ್ಲ ಪೊಲೀಸ್ ಇಲಾಖೆ ಕೈಗೊಳ್ತಾ ಇದೆ. ನಮ್ಮ ಹೋರಾಟಗಾರರಿಗೆ ಏನೇ ತೊಂದರೆ ಆದ್ರೂ ನಾವಿದ್ದೀವಿ. ಒಂದು ಸ್ವಲ್ಪ ಕಾನೂನು ಚೌಕಟ್ಟಲ್ಲಿ ಸ್ವಲ್ಪ ಲೇಟ್ ಆಗುತ್ತೆ ಅಂದ್ರೆ ಆ, ನಮ್ಮ ವಿರೋಧಿಗಳು ಅಂದ್ರೆ ಡಿ ಗ್ರೂಪ್ನವರು, ಪ್ರಭಾವಿಗಳು, ದುಡ್ಡಿರುವವರು, ಅದಕ್ಕೆ ನಾವೊಂದು ಸ್ವಲ್ಪ ತಡ ಆಗುತ್ತೆ. ಕಾನೂನು ಚೌಕಟ್ಟಲ್ಲಿ ಮಾಡಿದ್ರೆ ನಮ್ಮ ಹೋರಾಟ ದಾರಿ ತಪ್ಪುವ ಉದ್ದೇಶದಿಂದ ಒಂದಿಷ್ಟು ಸ್ವಲ್ಪ ಲೇಟ್ ಆಗಿರುತ್ತೆ. ಅದೆಲ್ಲ ಬೇರೆ ಯಾವುದೇ ಆಗಿಲ್ಲ. ನಮ್ಮ ಹೋರಾಟವರು ಇನ್ನು ನಮ್ಮೊಟ್ಟಿಗೆ ಯಾವ ತರ ಇರ್ತೀವಿ ಅದೇ ರೀತಿ ನಮ್ಮ ನಾವು ನಿಮ್ಮೊಂದಿಗೆ ಇರ್ತೀವಿ ಅಂತ ಹೇಳ್ತೇನೆ. ಯಾವುದೇ ಕಾರಣಕ್ಕೂ ನೀವು ಬೇಜಾರು ಮಾಡಬೇಡಿ. ನಾವು ನೋಡಿ ಇವತ್ತು ಬೆಳಗಿನ ಇಲ್ಲಿ ಬಂದ್ವಿ, ಅವ್ರನ್ನ ಮಾತಾಡಿಸ್ತೀವಿ, ಎಲ್ಲ ತಿಳ್ಕೊಳ್ಬೇಕು. ಮತ್ತೆ ಯಾರು ಬಂದಿಲ್ಲ ಅಂತ ಅಲ್ಲ, ಎಷ್ಟು ಎಷ್ಟು ಜನ ಬೇಕಾದ್ರೆ ಬರ್ಬೋದು. ನಾವು ಯಾರಿಗೂ ಬನ್ನಿ ಅಂತ ಕರೆ ಕೊಟ್ಟಿಲ್ಲ. ನಾವು ಒಂದಲ್ಲ ಇಷ್ಟು ಇಷ್ಟು ಜನಕ್ಕೆ ಮಾತ್ರ ಅಲ್ಲಿ ಹೋಗಿ ಅವ್ರಿಗೆ ಏನು ಆಗ್ತಾ ಇದೆ ಅವ್ರಿಗೆ ಹೆಲ್ಪ್ ಮಾಡಿ. ಇಲ್ಲ ನಮ್ಮವರು ಆದ್ರೆ ನಮ್ಮವರ ಮೇಲೆಲ್ಲ ಕಂಪ್ಲೇಂಟ್ ಆಗ್ಬೋದು. ಮತ್ತೆ ಪಾಪ ಅವರು ಸುತ್ತಾಡ್ಬೇಕಾಗತ್ತೆ. ರಾಜಕೀಯ ಲಾಭ ಅಂತ ರಾಜಕೀಯವ್ರು ಮಾಡುವ ರೀತಿಯಲ್ಲಿ ಆಗುತ್ತೆ. ಇನ್ನೊಬ್ಬರು ಕೊಲೆ ಕೊಲೆ ಕೊಟ್ಟು ಆಮೇಲೆ ಅವನ ಲಾಭ ತಗೊಳ್ಳೋದು ಅಂತ ಕೆಲಸಕ್ಕೆ ಸೌಜನ್ಯಲ್ಲಿ ಕೆಲಸಕ್ಕೆ ಹೋಗ್ಲಿಕ್ಕೆ ತಯಾರಿಲ್ಲ. ಆದ್ರಿಂದ ಪ್ರತಿಯೊಬ್ಬರು ಒಳ್ಳೆ ರೀತಿ ಕೈ ಜೋಡಿಸಿ ಸೌಜನ್ಯ ನ್ಯಾಯ ಸಿಗೋದ ಹೋರಾಟ ಮಾಡೋಣ ಅಂತ ಈ ಮೂಲಕ ಎಲ್ಲರಿಗೂ ಕೇಳ್ಕೊಳ್ತಾ ಇದ್ದೀನಿ. ಎಲ್ಲರೂ ನಮಸ್ತೆ. ಇವಾಗಲೇ ನಮ್ಮ ಅಕ್ಕವರು ಒಂದು ನಿನ್ನೆ ಒಂದು ವಿಡಿಯೋ ಬೆಳಿಗ್ಗೆ ಜಾವ ಒಂದು ವಿಡಿಯೋ ಹರಿಬಿಟ್ಟಿದ್ದಾರೆ. ಅಂದ್ರೆ ಆರನೇ ತಾರೀಕು ಆರು ಆ ಒಂದು ಎರಡ್ ಸಾವಿರ ಇಪ್ಪತ್ನಾಲ್ಕು ನಮಗೆ ಯಾರೂ ಇಲ್ಲ ಎಂಬುದು. ಇವರ ಮೇಲೆ ಧರ್ಮಸ್ಥಳ ಟೀಮು ಡಿ ಗ್ರೂಪಿನವರು ಅಟ್ಯಾಕ್ ಮಾಡ್ಲಿಕ್ಕೆ ಬಂದಿರೋದು. ಅದು ಪವರ್ ಟಿವಿಯ ಮೇಲೆ ದೂರು ಕೊಟ್ಟರು, ಬಾಗೇಪಲ್ಲಿ ಠಾಣೆಯಲ್ಲಿ ದೂರು ಕೊಟ್ಟರು, ಹಿಂಪಡಿಬೇಕು. ಅದು ಅಲ್ಲ, ಅವರಿಗೆ ಒಂದು ನಷ್ಟ ಪರಿಹಾರ ಐದು ಲಕ್ಷ ಕೊಡ್ಬೇಕಂತ ನಾವು ಇವರಿಗೆ ಬೆದರಿಕೆ ಆಗ್ತಾ ಇದ್ರು. ಐದನೇ ತಾರೀಕು ಆರನೇ ತಾರೀಕು ಬೆಳಿಗ್ಗೆ ಜಾವ ಆ ಎರಡೂವರೆ ಗಂಟೆಗೆ ಮನೆಗೆ ಬಂದು ಕಲ್ಲು ಕಲ್ಲು ಬಿಸಾಕೋದು, ಡೋರ್ಗೆ ಹೊಡೆಯೋದು, ಇಲ್ಲಿ ಬೆಂಕಿ ಹಾಕ್ತೇವೆ ಅಂತ ಹೇಳೋದು, ಇದೆಲ್ಲ ಆಗ್ತಾ ಇತ್ತು. ಇದರ ವಿಷಯವಾಗಿ ನಾವು ಹೋರಾಟ ಕೈ ಜೋಡಿಸಿದೀವಿ. ಅವರಿಗೆ ಎಲ್ಲಾ ಸಹಕಾರವನ್ನು ಕೊಟ್ಟು ಕಾನೂನು ಪ್ರಕಾರವಾಗಿ ಯಾವುದೇ ನೋವಿಲ್ಲ ಅವರಿಗೆ. ನಿನ್ನೆ ರಾತ್ರಿ ಆರನೇ ತಾರೀಕು ಸಾಯಂಕಾಲ ಹೊತ್ತಿಗೆ ತಿರ್ಗಾ ಒಂದು ಆರು ಏಳು ಜನರ ಮೇಲೆ ಎಫ್ ಐ ಆರ್ ಆಗಿದೆ. ಅದು ಕಾನೂನು ಪ್ರಕಾರವಾಗಿ ಎಲ್ಲಾ ಕ್ರಮಗಳನ್ನು ಸರ್ಕಾರ ಕೈಗೊಳ್ತಾ ಇದೆ, ಎಲ್ಲ ಪೊಲೀಸ್ ಇಲಾಖೆ ಕೈಗೊಳ್ತಾ ಇದೆ. ನಮ್ಮ ಹೋರಾಟಗಾರರಿಗೆ ಏನೇ ತೊಂದರೆ ಆದ್ರೂ ನಾವಿದ್ದೀವಿ. ಒಂದು ಸ್ವಲ್ಪ ಕಾನೂನು ಚೌಕಟ್ಟಲ್ಲಿ ಸ್ವಲ್ಪ ಲೇಟ್ ಆಗುತ್ತೆ ಅಂದ್ರೆ ಆ, ನಮ್ಮ ವಿರೋಧಿಗಳು ಅಂದ್ರೆ ಡಿ ಗ್ರೂಪ್ನವರು, ಪ್ರಭಾವಿಗಳು, ದುಡ್ಡಿರುವವರು, ಅದಕ್ಕೆ ನಾವು ಒಂದು ಸ್ವಲ್ಪ ತಡ ಆಗ್ತದೆ. ಕಾನೂನು ಚೌಕಟ್ಟೆ ಮಾಡಿದ್ರೆ ನಮ್ಮ ಹೋರಾಟ ದಾರಿ ತಪ್ಪ- ತಪ್ಪುವ ಉದ್ದೇಶದಿಂದ ಒಂದಿಷ್ಟು ಸ್ವಲ್ಪ ಲೇಟ್ ಆಗಿರುತ್ತೆ. ಅದೆಲ್ಲ ಬೇರೆ ಯಾವುದೇ ಆಗಿಲ್ಲ. ನಮ್ಮ ಹೋರಾಟವರು ಇನ್ನು ನಮ್ಮೊಟ್ಟಿಗೆ ಯಾವ ತರ ಇರ್ತೀರಿ ಅದೇ ರೀತಿ ನಮ್ಮ ನಾವು ನಿಮ್ಮೊಂದಿಗೆ ಇರ್ತೀವಿ ಅಂತ ಹೇಳ್ತೇನೆ. ಯಾವುದೇ ಕಾರಣಕ್ಕೂ ನೀವು ಬೇಜಾರು ಮಾಡಬೇಡಿ. ನಾವು ನೋಡಿ ಇವತ್ತು ಬೆಳಗಿನ ಇಲ್ಲಿ ಬಂದ್ವಿ, ಅವ್ರು ಮಾತಾಡಿಸ್ತೀವಿ, ಎಲ್ಲ ತಿಳ್ಕೊಳ್ಬೇಕು. ಮತ್ತೆ ಯಾರು ಬಂದಿಲ್ಲ ಅಂತ ಅಲ್ಲ, ಬ- ಎಷ್ಟ್ ಎಷ್ಟು ಜನ ಬೇಕಾದ್ರೆ ಬರ್ಬೋದು. ನಾವು ಯಾರಿಗೂ ಬನ್ನಿ ಅಂತ ಕರೆ ಕೊಟ್ಟಿಲ್ಲ. ನಾವು ಒಂದಲ್ಲ ಇಷ್ಟು ಇಷ್ಟು ಜನಕ್ಕೆ ಮಾತ್ರ ಅಲ್ಲಿ ಹೋಗಿ ಅವ್ರಿಗೆ ಏನು ಆಗ್ತಾ ಇದೆ ಅವ್ರಿಗೆ ಹೆಲ್ಪ್ ಮಾಡಿ. ಇಲ್ಲ ನಮ್ಮವರು ಹೋದ್ರೆ ನಮ್ಮವರ ಮೇಲೆಲ್ಲ ಕಂಪ್ಲೇಂಟ್ ಆಗ್ಬೋದು. ಮತ್ತೆ ಪಾಪ ಅವರು ಸುತ್ತಾಡ್ಬೇಕಾಗತ್ತೆ. ರಾಜಕೀಯ ಲಾಭ ಅಂತ ರಾಜಕೀಯವ್ರು ಮಾಡುವ ರೀತಿಯಲ್ಲಿ ಆಗುತ್ತೆ. ಇನ್ನೊಬ್ಬರು ಕೊಲೆ ಕೊ- ಕೊಲೆ ಕೊಟ್ಟು ಆಮೇಲೆ ಅವನ ಲಾ- ಲಾಭ ತಗೊಳ್ಳೋದು ಅಂತ ಕೆಲಸಕ್ಕೆ ಸೌಜನ್ಯಲ್ಲಿ ಕೆಲಸಕ್ಕೆ ಹೋಗ್ಲಿಕ್ಕೆ ತಯಾರಿಲ್ಲ. ಆದ್ರಿಂದ ಪ್ರತಿಯೊಬ್ಬರು ಒಳ್ಳೆ ರೀತಿ ಕೈ ಜೋಡಿಸಿ ಸೌಜನ್ಯ ನ್ಯಾಯ ಸಿಗೋದ ಹೋರಾಟ ಮಾಡೋಣ ಅಂತ ಈ ಮೂಲಕ ಎಲ್ಲರಿಗೂ ಕೇಳ್ಕೊಳ್ತಾ ಇದ್ದೀನಿ.